Hi hello everyone, ಎಲ್ರಿಗೂ ನಮಸ್ಕಾರ. ಇಂದು ನಾವು 2026ರ ಗಣರಾಜ್ಯೋತ್ಸವ republic day ದಿನದಂದು ಕರ್ನಾಟಕದ ಪದ್ಮ ಪ್ರಶಸ್ತಿಗಳನ್ನು ಯಾರಿಗೆ ನೀಡಲಾಗಿದೆ, ಎಷ್ಟು ಜನರಿಗೆ ನೀಡಲಾಗಿದೆ ಹಾಗೂ ಯಾವ ಕ್ಷೇತ್ರಕ್ಕೆ ಮತ್ತು ಅವರ ಪ್ರಮುಖ ಕೊಡುಗೆ ಏನು ಎಂಬ ಸಂಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಟೋಟಲಾಗಿ 8 ಜನರಿಗೆ ಪದ್ಮ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಕರ್ನಾಟಕದ ಪದ್ಮ ಪ್ರಶಸ್ತಿಗಳು 8 ಜನರಿಗೆ. ಅವರು ಯಾರ್ಯಾರು, ಅವರ ಹೆಸರು ಏನು ಈಗ ನೋಡೋಣ. ಮೊದಲನೇದಾಗಿ ಶತಾವಧಾನಿ ಆರ್ ಗಣೇಶ್, ಇವರ ಕ್ಷೇತ್ರ ಕಲೆ. ಎರಡನೆಯದಾಗಿ ಪ್ರಭಾಕರ್ ಬಿ ಕೋರೆ, ಸಾಹಿತ್ಯ ಮತ್ತು ಶಿಕ್ಷಣ. ಮೂರನೆಯದಾಗಿ ಅಂಕೇಗೌಡ, ಸಮಾಜ ಸೇವೆ. ಇದು ವೆರಿ ಇಂಪಾರ್ಟೆಂಟ್. ಈ ಅಂಕೇಗೌಡ ಬಗ್ಗೆ ತುಂಬ ನ್ಯೂಸ್ ಪೇಪರಲ್ಲಿ ಹಾಗೂ ಟಿವಿಯಲ್ಲಿ ಹೇಳ್ತಿದ್ದಾರೆ, ನೋಟ್ ಮಾಡ್ಕೊಳ್ಳಿ ಇದು. ಯಾಕಂದರೆ ಇವರು 20 ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳಿರುವ ಒಂದು ಲೈಬ್ರರಿಯನ್ನು ರಚಿಸಿದ್ದಾರೆ. ನೆಕ್ಸ್ಟ್ ಸುರೇಶ್ ಅನಗವಾಡಿ, ವೈದ್ಯಕೀಯ ಕ್ಷೇತ್ರ. ನೆಕ್ಸ್ಟ್ ಎಸ್.ಜಿ. ಸುಶೀಲಮ್ಮ, ಸಮಾಜ ಸೇವೆ. ನೆಕ್ಸ್ಟ್ ಶುಭ ಅಯ್ಯಂಗಾರ್, ವಿಜ್ಞಾನ ಮತ್ತು ತಂತ್ರಜ್ಞಾನ. ನೆಕ್ಸ್ಟ್ ಶಶಿಶೇಖರ್ ವೆಂಪಟಿ, ಸಾಹಿತ್ಯ ಮತ್ತು ಶಿಕ್ಷಣ. ನೆಕ್ಸ್ಟ್ ಟಿ.ಟಿ. ಜಗನ್ನಾಥನ್, ವಾಣಿಜ್ಯ ಮತ್ತು ಕೈಗಾರಿಕೆ. ಇವರಿಗೆ ಮರಣೋತ್ತರ ಪ್ರಶಸ್ತಿ ಕೂಡ ನೀಡಲಾಗುತ್ತದೆ. ವೆರಿ ಇಂಪಾರ್ಟೆಂಟ್. ಈ ಅಂಕೇಗೌಡ ಮತ್ತು ಟಿ.ಟಿ. ಜಗನ್ನಾಥ ಇವರಿಬ್ಬರ ಬಗ್ಗೆ ತುಂಬ ನೋಟ್ ಮಾಡ್ಕೊಳ್ಳಿ. ಹಾಗೂ ಇವರ ಪ್ರಮುಖವಾದ ಕೊಡುಗೆ ಏನು ಅನ್ನೋದು ನೋಡೋಣ ಈಗ. ಶತಾವಧಾನಿ ಆರ್ ಗಣೇಶ್ ಅವರು ಕನ್ನಡದಲ್ಲಿ ಅವಧಾನ ಕಲೆಯನ್ನು ಪುನರುಜ್ಜೀವನಗೊಳಿಸಿದರು ಹಾಗೂ ಸಂಸ್ಕೃತ ವಿದ್ವಾಂಸರು. ನೆಕ್ಸ್ಟ್ ಪ್ರಭಾಕರ್ ಬಿ ಕೋರೆ, ಇವರು ಶಿಕ್ಷಣ ಉದ್ಯಮಿ, ಕೆಎಲ್ಇ ಸಂಸ್ಥೆಯನ್ನು ಪರಿವರ್ತಿಸಿದರು ಹಾಗೂ ಮಾಜಿ ಸಂಸದರು. ನೆಕ್ಸ್ಟ್ ಅಂಕೇಗೌಡ, ಈಗಾಗಲೇ ಹೇಳಿದಲ್ಲ, ಇವರು 20 ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳಿರುವ ಪುಸ್ತಕ ಮನೆ ಎಂಬ ಗ್ರಂಥಾಲಯವನ್ನು ರಚಿಸಿದವರು. ನೆಕ್ಸ್ಟ್ ಸುರೇಶ್ ಅನಗವಾಡಿ, ಇವರು ಹಿಮೋಫಿಲಿಯಾ ಸೊಸೈಟಿ ಸ್ಥಾಪಕರು ಹಾಗೂ ಚಿಕಿತ್ಸೆಯನ್ನು ಕೈಗೆಟುಕುವಂತೆ ಮಾಡಿದವರು. ನೆಕ್ಸ್ಟು ಎಸ್.ಜಿ. ಸುಶೀಲಮ್ಮ, ಇವರು ಸುಮಂಗಲಿ ಸೇವಾ ಆಶ್ರಮ ಹಾಗೂ ನಿರ್ಗತಿಕ ಮಹಿಳೆಯರ ನೆರವು ಎಂಬುದರ ಬಗ್ಗೆ ತುಂಬ ಕಾಳಜಿ ವಹಿಸಿದಂಥವರು. ನೆಕ್ಸ್ಟು ಶುಭ ಅಯ್ಯಂಗಾರ್. ಶುಭ ಅಯ್ಯಂಗಾರ್ ಅವರು ಏರೋಸ್ಪೇಸ್ ವಿಜ್ಞಾನಿ, ದೃಷ್ಟಿ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದಂಥವರು. ನೆಕ್ಸ್ಟ್ ಶಶಿಶೇಖರ್ ವೆಂಪಾಟಿ, ಪ್ರಸಾರ ಭಾರತೀಯ ಮಾಜಿ CEO, DD ಮತ್ತು ಆಕಾಶವಾಣಿಯನ್ನು ಡಿಜಿಟಲೀಕರಣಗೊಳಿಸಿದವರು. ನೆಕ್ಸ್ಟ್ ಟಿ.ಟಿ. ಜಗನ್ನಾಥ್ ಅವರು. ಇವರು TTK ಸಮೂಹದ ಬಗ್ಗೆ ನಾಯಕತ್ವ ವಹಿಸಿದವರು. ಈ ಎಲ್ಲ ಕೊಡುಗೆಗಳನ್ನು, ಇವರ ಪ್ರಮುಖ ಕೊಡುಗೆಗಳು ಇವಾಗಿರುತ್ತವೆ. ಹಾಗೂ ಇನ್ನೂ ಒಂದು ತುಂಬ ಇಂಪಾರ್ಟೆಂಟ್, 2026ರಲ್ಲಿ ಎಷ್ಟು ಜನರಿಗೆ ಪದ್ಮ ಪುರಸ್ಕಾರ ನೀಡಲಾಗಿದೆ? ಟೋಟಲ್ ಆಗಿ 131 ಜನರಿಗೆ ಪದ್ಮ ಪುರಸ್ಕಾರ ನೀಡಲಾಗಿದೆ. ಅದರಲ್ಲಿ 5 ಪ್ರಶಸ್ತಿಗಳು ಪದ್ಮವಿಭೂಷಣ, 13 ಪ್ರಶಸ್ತಿಗಳು ಪದ್ಮಭೂಷಣ, ಇನ್ನು ಉಳಿದ 113 ಪದ್ಮಶ್ರೀ ಪ್ರಶಸ್ತಿಗಳು. ಇವು ನಮ್ಮ ಭಾರತದ ರಾಷ್ಟ್ರಪತಿಯಾದಂತಹ ದ್ರೌಪದಿ ಮುರ್ಮು ಅವರ ಕೈಯಿಂದ ವಿತರಣೆ ಮಾಡಲಾಯಿತು. ಟೋಟಲ್ ಆಗಿ 131 ಪದ್ಮ ಪುರಸ್ಕಾರಗಳು. Thank you so much. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.